ಈಗ ನಡೆದಂತ ಏನು ಸಂದರ್ಭದಲ್ಲಿ ರೈತರ ಜಮೀನುಗಳನ್ನ ಈ ಜಿಲ್ಲೆಯ ಸಿ ಸುಧಾಕರ್ ಅವರು ನಾನು ನಿ ಪರವಾಗಿರ್ತೀನಿ ಅಂತ ಹೇಳಿ ಅವರನ್ನ ಗೆಲ್ಸೋದಕ್ಕೆ ಯಾರ್ಯಾರು ಅವ್ರಿಗೆ ಪಾರ್ಟಿಯಲ್ಲಿ ಸಹಕಾರ ಕೊಟ್ಟರು ಚಿಂತಾಮಣೆಯಲ್ಲಿ ಎಲ್ಲಾ ಟೋಟಲ್ ಲೀಡರ್ಗಳನ್ನೆಲ್ಲ ಒಂದ್ ಕಡೆ ಸೈಡ್ಗಿಟ್ಟು ಟಿಪ್ಪು ಸುಲ್ತಾನ್ ಸಂತತಿ ಅವ್ರು ಯಾರು ಯಾರು ಇದ್ದಾರೆ ಅವ್ರನ್ನೆಲ್ಲ ಜೊತೆ ನಿಟ್ಕೊಂಡು ನಾನು ನಿಮ್ಮ ಮನೆ ಮಗ ಒಂದ್ಸಲಿ ನಿಮ್ಮನ್ನು ನಿರಾಕರಣ ಸೋಲಿಸಿದ್ವಿ ಈಗ ನಿಮ್ಮ ಪರವಾಗಿ ನಾನು ಇರ್ತೀನಿ ಅಂತ ಹೇಳಿ ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಹಲವಾರು ರೈತರ ಜಮೀನುಗಳನ್ನು ದೇವಸ್ಥಾನ ಜಮೀನುಗಳನ್ನು ಮಠಮಾನ್ಯ ಜಮೀನುಗಳನ್ನು ನೂರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ತಂದೆ ತಾತ ಮುತ್ತಾತ್ಮ ಕಾಲದಿಂದಲೂ ಪರ್ಚೇಸ್ ಮಾಡಿರ್ತಕ್ಕಂಥ ಎಮ್ ಅವ್ರ ಹೆಸರಲ್ಲಿ ಪಾಣಿ ಇದ್ರೂ ರಾತ್ರಿ ರಾತ್ರಿ ಚೇಂಜ್ ಮಾಡಿಸಿ ಎಲ್ಲ ಅಂತ ಕಾಲು ಅವರು ಮಾತು ಕೇಳಿಕೊಂಡು ನೆಕ್ಸ್ಟ್ ನಾನು ವೋಟ್ ಬ್ಯಾಂಕ್ ಆಗಬೇಕು ಮತ್ತೆ ನಾನು ಎಮ್ ಎಲ್ ಎ ಆಗಬೇಕು ನಾನು ಮಂತ್ರಿ ಆಗಬೇಕು ಅನ್ನ ಆಸೆ ಇಟ್ಕೊಂಡು ಇವತ್ತು ಅವ್ರೇನು ಟ್ರಸ್ಟ್ ಅಂತ ಏನು ಮಾಡಿ ಕೈಲಾಸಗಿರಿ ದೇವಸ್ಥಾನ ಕಟ್ಟಿದ್ದಾರೆ ಇದನ್ನೆಲ್ಲ ನೋಡ್ತಾ ಇದ್ರೆ ಇದನ್ನೆಲ್ಲ ಡ್ರಾಮಾ ಕಂಪ್ನಿನ ಅಂತೇಳ್ಬಿಟ್ಟು ನಮ್ಗೆ ಈಗ ಗೊತ್ತಾಗ್ತಾ ಇದ್ದಾರೆ ಯಾಕಂದ್ರೆ ಯಾಕಂದರೆ ಅವತ್ತೊಂದು ದರ್ಧಾರನ್ನು ಮೆಲ್ಸೋದಕ್ಕೋಸ್ಕರ ಕೈಲಾಸಗಿರಿ ಇವತ್ತೊಂದು ಒಂದ್ರನ್ನ ಮೆಚ್ಚೋದಕ್ಕೋಸ್ಕರ ಈ ಕಬ್ರಸ್ತಾನು ವಕ್ಬೋರ್ಡ್ ಅನ್ನೋ ಲೆಕ್ಕಾಚಾರದಲ್ಲಿ ಇವರು ಡ್ರಾ ಮಾಡ್ತಾ ಇದ್ರು ನಾವು ಭಾರತೀಯ ಜನತಾ ಪಾರ್ಟಿಯವರು ಭಾರತೀಯ ಜನತಾ ಪಾರ್ಟಿಯವರು ಡ್ರಾಮಾಗೆ ಮಾಡಲ್ಲ ಕೇಜ್ ನೆಪ್ಪನ್ನ ಸೋಲ್ಸ್ಬೇಕು ಹೇಳಿ ಇದೇ ಟೀಮು ಮೂರು ಬಾರಿ ಪ್ರಯತ್ನ ಕೊಟ್ಟಿದ್ರು ಆ ಪಕ್ಷದಲ್ಲೇ ಇದ್ದುಕೊಂಡು ಆದ್ರೆ ಅವ್ರು ಸರಿಯಾಗಿರ್ತಕ್ಕಂಥ ಅಭ್ಯರ್ಥಿ ಸಿಕ್ಕಿರಲಿಲ್ಲ ಆದ್ರೆ ನಾನ್ ಚುನಾವಣೆಗೆ ನಿಂತ ಸಂದರ್ಭದಲ್ಲಿ ಇವರನ್ನು ಭಾರತೀಯ ಜನತಾ ಪಾರ್ಟಿಗೆ ಬರ್ತೀರಿ ಅಂತ ಹೇಳಿ ಕಾರ್ಯಕ್ರಮಗಳನ್ನು ಮಾಡಿರ್ತಕ್ಕಂಥ ದಯಾಸತ್ತಿ ನಾನು ಮುಂದೆ ಎಂ ಎಲ್ ಎ ಆಗ್ತೀನಿ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳ್ಕೊಂಡು ನಮ್ಮ ದಶಕ ಕೆಲಸನ ಮಾಡಿಸ್ಕೊಂಡು ಅರ್ಥ ಆಯ್ತಾ ಇದು ಮಾಡಿ ನರೇಂದ್ರ ಮೋದಿ ಅವ್ರ ಪರವಾದಂತ ಅಲೆ ಇತ್ತು ಇಡೀ ದೇಶದಲ್ಲಿ ಕೇತನೊಬ್ಬರನ್ನ ಸೋಲ್ಸ್ಬೇಕನ್ನೋ ಒಂದು ಇದಿತ್ತು ನಮ್ಮ ಸ್ಥಳೀಯರು ನಮ್ಮನೆ ಮಗನ ಅಂತೇಳ್ಬಿಟ್ಟು ಹೇಳಿ ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಜನರ ಆಶೀರ್ವಾದದಿಂದ ನಾವು ಗೆದ್ದಿರ್ತಕ್ಕಂಥದ್ದು ಗೆದ್ದು ನಾವು ಯಾವುದು ಮನೆಯಾಳಿ ಕೆಲಸ ಏನೂ ಮಾಡಿಲ್ಲ ನಾವು ಯಾವುದೇ ಒಂದೇ ಒಂದು ರೂಪಾಯಿ ಭ್ರಷ್ಟಾಚಾರದ ಕೆಲಸ ಏನೂ ಮಾಡಿಲ್ಲ ಯಾವ ಧರ್ಮಧರ್ಮದ ಬಗ್ಗೆ ವಿಶ್ವ ಬೀಜ ಬಿತ್ತಂಥ ಕೆಲಸಗಳು ಮಾಡಲ್ಲ ಮಾಡಿಲ್ಲ ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಇವ್ರ ಮಂತ್ರಿಗಳಾಗಿ ಇವ್ರ ಯೋಗ್ಯತೆಗೆ ಈ ಕರ್ನಾಟಕ ರಾಜ್ಯದಲ್ಲಿ ಬಹುಸಂಖ್ಯಾತರಾದಂಥ ಬೇಕಾದರ್ಶನ ಎಸ್ ಟಿಗಳಿದ್ದೀರಿ ಎಸ್ ಸಿಗಳಿದ್ದೀರಿ ಕೆಲಗಿರ್ ಇದ್ದೀರಿ ತಿಳಿ ಇದ್ರ ಕುರುಬರ್ ಇದೀರಿ ಬರ್ಜಗರ್ ಇದ್ದೀರಿ ಲಿಂಗಾಯತರು ಬ್ರಾಹ್ಮಣರಿದ್ದೀರಿ ಎಲ್ಲರೂ ಇದ್ರಿ ಯಾರಿಗೂ ಅಧಿಕಾರದ ಅವಧಿಯಲ್ಲಿ ಒಂದೂವರೆ ವರ್ಷದಿಂದ ಒಂದ್ ಎಕರೆ ಜಮೀನನ್ನ ಆಗಲಿ ತರ್ಟಿ ಸೈಟ್ ಬಡವರು ಕೊಟ್ಟಿಲ್ಲ ಇವರು ಒಂದು ಕಮ್ಯುನಿಟಿ ಒಟ್ಟುಗಳನ್ನ ಮತದಾಗಿ ಮಾಡ್ಕೊಬೇಕನ್ನೋ ಒಂದು ಉದ್ದೇಶದಿಂದ ಅವ್ರ ಇಟಾಲಿ ಮೇಡಮ್ ಮತ್ತೆ ಪಾಕಿಸ್ತಾನ ಪರವಾಗಿ ಚೈನಾ ಪರವಾಗಿರ್ತಕ್ಕಂತ ರಾಹುಲ್ ಗಾಂಧಿ ಏನಿದ್ದಾರೆ ಅವರು ಮಾತುಗಳನ್ನ ಕೇಳ್ಕೊಂಡು ಇವತ್ತು ನಮ್ಮ ಜಮೀನುಗಳನ್ನು ದೇವಸ್ಥಾನ ಜಮೀನುಗಳನ್ನೆಲ್ಲ ಇವರೇನು ಬೇರೆ ಬೇರೆಯವ್ರು ಲಂಚಕ್ಕೆ ಇದು ಮಾಡಿದ್ದಾರೆ ಎಮ್ ಸಿ ಸುಧಾಕರ್ ಅವ್ರಿಗೆ ನಾನು ಈ ಮೂಲಕ ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ ನಾನು ನಿಮ್ಮ ಬಗ್ಗೆ ಮಾತಾಡಬಾರ್ದು ಅಂತ ಹೇಳ್ಕೊಂಡಿದ್ದೆ ಯಾಕಂದ್ರೆ ನೀವು ಮಾತಾಡಿದ್ದಾದಮೇಲೆ ಅದಕ್ಕೆ ಆನ್ಸರ್ ಕೊಡಲೇಬೇಕಂತೇಳಿ ನಾನು ಕೊಡ್ತಾ ಇದ್ದೀನಿ ಇವತ್ತು ನೀವು ಕೋಲಾರ ಜಿಲ್ಲೆ ಆಗಿರ್ಬೋದು ಚಿಕ್ಕಬಳ್ಳಾಪುರ ಜಿಲ್ಲೆ ಆಗಲಿ ನಿಮ್ಮ ಸರ್ಕಾರ ಬಂದಿದ್ದಾದಮೇಲೆ ನೀವು ಮಂತ್ರಿ ಆಗಿದ್ದಾದಮೇಲೆ ಏನೇನು ಮಾಡ್ತೀನಿ ಅಂತೇಳಿದಿರಿ ಏನೇನು ಮಾಡಿದ್ದೀರಿ ಹಿಂದೆ ಈ ಜಿಲ್ಲೆಗೆ ಮೆಡಿಕಲ್ ಕಾಲೇಜ್ ತಂದಿರ್ತಕ್ಕಂಥವರು ಡಾಕ್ಟರ್ ಕೆ ಸುಧಾಕರ್ ಅವರು ಇವತ್ತು ಕೆ ಎಂ ಎಫ್ನ ಫೈಟ್ ಮಾಡಿ ಈ ಪೊಲ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ತಂದಿರತಕ್ಕಂಥವ್ರ ಕೆ ಸುಧಾಕರ್ ಅವರು ನೀವೇನ್ ಮಾಡ್ತಾ ಅಂತ ಹೇಳ್ಬಿಟ್ಟು ಹೇಳಿ ನಮ್ಮಲ್ಲಿ ಬಹುಸಂಖ್ಯಾತರಿಗೆ ನೀವು ನಾಳೆನೆ ಲೆಕ್ಕ ಕೊಡ್ಬೇಕು ನೀವು ನಿಮ್ಮ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಏನೇನ್ ಮಾಡಿದ್ರಿ ಬಹುಸಂಖ್ಯಾತರಿಗೆ ಅಂತೇಳಿ ನೀವು ಗ್ಯಾರಂಟಿಗಳ ಆಧಾರದ ಮೇಲೆ ಗೆದ್ದು ಬಂದು ಎರಡು ಕೆ ಜಿ ಅಕ್ಕಿ ಇದ್ದ ಕೊಟ್ಟು ಅಕ್ಕಿ ಬೆಳೀತಾ ಇದ್ದಂತ ನಮ್ಮ ದೇಶಕ್ಕೆ ಅನ್ನ ಕೊಡ್ತಾ ಇದ್ದಂತ ರೈತರ ಜೀವನಗಳನ್ನ ಕಡಿಸಂತ ಕೆಲಸಗಳನ್ನ ಮಾಡಿ ಎರಡ್ ಸಾವಿರ ರೂಪಾಯಿ ಹೆಣ್ಮಕ್ಳಕ್ ಮೂರ್ ತಿಂಗಳಕೋ ನಾಲ್ಕು ತಿಂಗಳಕೋ ಒಂದ್ಸಲ ಅದು ಲೇಟ್ ಮಾಡಿ ಸತಾಯಿಸಿ ಆಡಾಡಿಸಿ ಗೋಳಾಡಿಸಿ ಎರಡ್ ಸಾವಿರ ರೂಪಾಯಿ ಯಾಕೆ ಯಜಮಾನರ ಹೆಸರಲ್ಲಿ ಇರ್ತಕ್ಕಂಥ ಎರಡು ಎಕರೆ ಜಮೀನುಗಳನ್ನ ಕಡ ಕೆಲಸಗಳನ್ನ ಮಾಡಿ ಮಕ್ಕಳಿಗೆ ಫ್ರೀ ಬಸ್ ಅಂತ ಅಂತೇಟಿದ್ ಮಾಡಿ ಆ ಬಸ್ಗಳು ಡಕೋಟ ಎಕ್ಸ್ಪ್ರೆಸ್ ಆಗಿ ಇವತ್ತು ಎಲ್ಲ ಆಕ್ಸಿಡೆಂಟ್ ಆಗಿ ಅವರ ಪ್ರಾಣವನ್ನೇ ತಗೊಂಡಂತ ಕೆಲಸಗಳನ್ನ ನೀವು ಇವತ್ತು ಕಾಂಗ್ರೆಸ್ ಸರ್ಕಾರದಲ್ಲಿ ಮಾಡ್ತಾ ಇದೀರಿ ನಿಮಗೆ ನಿಜಕ್ಕೂ ಮಾನ ಮರ್ಯಾದೆ ಅನ್ನೋದಿದ್ರೆ ಈ ಕಾಂಗ್ರೆಸ್ ಪಕ್ಷದಲ್ಲಿ ಇರ್ತಕ್ಕಂಥ ಸಚಿವರುಗಳಿಗೆ ಇಲ್ಲಿ ಸ್ಥಳೀಯವಾಗಿ ಶಾಸಕ ಆಗಿರ್ತಕ್ಕಂತ ಯಾವ್ದೋ ಆಂಬುಲೆನ್ಸ್ ಅಲ್ಲಿ ನೋಡಿದೆ ನಾನು ಯಾರೋ ಡಾಕ್ಟರ್ ಫೋಟೋ ಇರ್ತೈತೆ ಅಂತ ನೋಡಿದ್ರೆ ಅಲ್ಲಿ ಮಗು ನಿಂಟ್ಕೊಂಡಿರೋದು ಆತ್ನೇ ಅಜ್ಜಿರೋದು ಆತ್ನೇ ಆಂಟಿ ನಿಂಟ್ಕೊಂಡಿರೋದು ಆತ್ನೇ ತಾತು ಇಂಜೆಕ್ಷನ್ ಇಂಜೆಕ್ಷನ್ಜೆಕ್ಷನ್ ಕೊಡ್ತಾ ಡಾಕ್ಟರ್ ಮತ್ತೆ ಮೂರನೇ ಡಾಕ್ಟರ್ ನಾನು ಹುಡುಕ್ತಾ ಇದ್ದೆ ಅದಕ್ಕೋಸ್ಕರ ಈ ಜಿಲ್ಲೆಗೆ ಏನ್ ಮಾಡಿದಿರಿ ಇಲ್ಲಿ ಶಾಸಕರಾಗಿದ್ದಾದ್ಮೇಲೆ ಏನ್ ಮಾಡಿದಿರಿ ಅದನ್ನ ನೀವು ದಯವಿಟ್ಟು ಜನಕ್ಕೆ ಕೊಡಿ ಇವತ್ತು ಜಾತ್ಯತೀತ ಅಂತ ಹೇಳ್ಕೊಂಡು ಇವತ್ತು ಭಾರತೀಯ ಜನತಾ ಪಾರ್ಟಿ ಕೋಮಗಲುವೆ ಅಂತ ಹುಟ್ಟಿ ಬೇರೆ ಹೇಳ್ತಾ ಇದ್ರಿ ಆ ಜಾತಿ ಜಾತಿಗಳ ಮಧ್ಯೆ ವಿಷ ಬೀಜ ಬಿತ್ತ ಕೆಲಸ ಸರ್ವಂ ವಿಶ್ವೇಶ್ವರಯ್ಯನವರು ಇಡೀ ವಿಶ್ವ ಮೆಚ್ಚಿರತಕ್ಕಂತ ಒಬ್ರು ಇಂಜಿನಿಯರ್ ಅವ್ರ ತಲೆ ಅವ್ರ ಬ್ರೈನ್ ಅನ್ನ ಎಷ್ಟೋ ಜನ ಕೇಳಿದ್ರು ಅವರು ಏನ್ ಇಷ್ಟು ಇಷ್ಟು ಬ್ರಿಲಿಯಂಟ್ ಅವಲ್ಲ ಲೆಕ್ಕದಲ್ಲಿ ಅಂತವರು ಓದಿರ್ತಕ್ಕಂಥ ಸಿಕ್ಸ್ಟಿ ಸಿಕ್ಸ್ ಅಲ್ಲ ಅವರು ಆ ಶಾಲೆಯಲ್ಲಿ ಓದಿದ್ರೆ ಆ ಶಾಲೆಯನ್ನ ನೀವು ಅಕ್ಬೋರ್ ಸೇರಿಸಿ ಇವತ್ತು ಅದನ್ನ ಮರಮಾಚೋದಕ್ಕೋಸ್ಕರ ಬೇರೆ ಬೇರೆ ಎಲ್ಲೆಲ್ಲೋ ವಾಮ ಮಾರ್ಗಗಳಲ್ಲಿ ಹೋಗ್ತಾ ಇದ್ರಲ್ಲ ಪಾರಾಟಕ್ಕೆ ಅವ್ರ ಸೇರ್ಸ್ಬಿಟ್ರಿ ಇವ್ರ ಸೇರ್ಬಿಟ್ರಂತ ಅಶೋಕ್ ರವೀಂದ್ರ ಮಿನಿಸ್ಟರ್ ಆಗಿದ್ದಾಗ ರೈತರನ್ನ ಉಳಿಸೋಂತ ಕೆಲಸ ಕಾಡು ಕುರ್ಬಾ ಜೇನು ಕುರ್ಬಾ ಕಾಡ್ ಗೊಲ್ಲ ಇವ್ರೆಲ್ಲ ಯಾರ್ಯಾರು ಪ್ರಾಣಿಗಳ ಜೊತೆಲಿ ಏನು ಭಯಭೀತರಾಗಿ ಬಸ್ತಾ ಇದ್ರಿ ಯಾರ್ಯಾರು ಎಕರೆ ಮೂರ್ ಮೂರ್ ಎಕರೆ ಜಮೀನ ಉಳಿದ್ಕೊಂಡಿದ್ರು ಉಳಿವೆ ಮಾಡ್ತಾ ಇದ್ರೆ ಅವ್ರಿಗೆಲ್ಲ ಪಾಣಿಗಳನ್ನ ಪಟ್ಟಿರ್ತಕ್ಕಂಥ ಅಶೋಕ್ ಅಣ್ಣ ಕಂದಾಯ ಮಂತ್ರಿಗಳಾಗಿದ್ದಾಗ ನಿಮ್ ತರ ಸಬ್ರೀ ವ್ಯಾಲ್ಯೂ ಜಾಸ್ತಿ ಮಾಡಿಲ್ಲ ಒಂದು ಜನನ ಮರಣ ಪ್ರಮಾಣ ಪತ್ರ ತಗೋಬೇಕಂದ್ರೆ ಅದಕ್ಕೆ ಜಾಸ್ತಿ ದುಡ್ಡನ್ನು ಮಾಡಿಲ್ಲ ಪ್ರತಿಯೊಂದರಲ್ಲೂ ಲಂಚ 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 ಅಂತ ಹೇಳ್ಕೊಂಡು ಭಾರತೀಯ ಜನತಾ ಪಾರ್ಟಿ ವಿರೋಧ ಪಕ್ಷದಲ್ಲಿದ್ರೇನು ನಮ್ ಮೇಲೆ ಯುದ್ಧ ಮಾಡಬೇಕು ಅಂತ ಹೇಳಿ ದಿನಕ್ಕೊಂದೊಂದು ವೆಪನ್ಸ್ ಕೊಡ್ತಾ ಇರ್ತಕ್ಕಂಥ ಒಂದಿನ ಒಂದಿನ ರಿವಾಲ್ವರ್ ಒಂದಿನ ಲಾಂಗ್ ಇದನ್ನೆಲ್ಲ ಕೊಟ್ಟು ನಮ್ಮ ಮೇಲೆ ಫೈಟ್ ಮಾಡಿ ಅಂತೇಳಿ ಇವತ್ತು ಕಾಂಗ್ರೆಸ್ ಮುಕ್ತ ಕರ್ನಾಟಕ ಆಗಂತ ನಿಟ್ಟಲ್ಲಿ ಸರ್ಕಾರ ಕೆಲಸ ಮಾಡ್ತಾ ಇದೆ ಅದಕ್ಕೋಸ್ಕರ ನಾವು ಇವತ್ತೇನು ನಾವು ಅವರು ಓದಂತ ಶಾಲೆಗೆ ನಾವು ಅಶೋಕಣ್ಣವರು ಸುಧಾಕರ್ ಅವರು ಹೋಗಿದ್ರಿ ಅಲ್ಲಿ ನೀವು ಆರು ತಿಂಗಳಿಂದ ಚೇಂಜ್ ಆಗಿರ್ತಕ್ಕಂಥ ಪಾಣಿಯಲ್ಲಿ ನೀವೇನು ವಕ್ ಬೋರ್ಡ್ ಅಂತಿದ್ದು ಅದನ್ನ ಬದಲಾಗಿದೆ ಕೂಡಲೇ ಆ ವಕ್ ಬೋರ್ಡ್ ಅಂತಿದ್ದು ಇವತ್ತು ಪಾಣಿ ಆಗಿರೋದ್ರಿಂದ ಅದನ್ನ ಕೂಡಲೇ ತೆರವುಗೊಳಿಸಬೇಕು ಕೂಡಲೇ ತೆರವುಗೊಳಿಸಿಲ್ಲ ಅಂದ್ರೆ ನಾವು ಹದಿನೈದು ದಿವಸದೊಳಗಡೆ ಅಶೋಕ್ ಹೇಳಿದ ರೀತಿಯಲ್ಲಿ ತಿಮ್ಸಂದ್ರದಲ್ಲೇ ಇರ್ಬೋದು ಇಡೀ ಕರ್ನಾಟಕದಲ್ಲಿ ಎಲ್ಲೇ ಇರ್ಬೋದು ಅಲ್ಲಿ ಬಂದು ನಾವೇ ಈ ರಾಜ್ಯದ ಬಹುಸಂಖ್ಯಾತರು ಬಂದು ಅದನ್ನ ತೆರವುಗೊಳಿಸೋ ಕೆಲಸಗಳನ್ನ ನಾವು ಮಾಡ್ಬೇಕಾಗುತ್ತೆ ಅಂತ ಹೇಳಿ ಈ ಮೂಲಕ ನಾನು ಎಚ್ಚರಿಕೆ ಕೊಡ್ತೇನೆ